ಹಲೋ, ಹಾಯ್ ಆ್ಯಂಡ್ ನಮಸ್ತೆ ಸ್ನೇಹಿತರೆ, welcome back to Sukumar YouTube channel. So ಇವತ್ತು ನಾವು ಮನೆ ಏನು ಆಲ್ಟ್ರೇಷನ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಆಲ್ರೆಡಿ ಈಗ ಅರ್ಧ ಕೂಡ ಆಲ್ಟ್ರೇಷನ್ ಆಗ್ತಾ ಇದೆ. ನಾನು ಅದಕ್ಕೆ ಮನೆಗಳಿಗೆ ಚೌಕಟ್ಟೆಲ್ಲ ತೊಗೊಂಡು ಹೋಗಿದ್ವಲ್ವ ಲಾಸ್ಟ್ ಟೈಮು. ಸೊ ಆ ಕಡೆಯಿಂದ ಮತ್ತು ಇವಾಗ ಡೋರ್ಸ್ ಎಲ್ಲ ಬೇಕಿತ್ತು ಸೆಟ್ ಮಾಡಲಿಕ್ಕೆ, ಮತ್ತು ನಾವು ಎಕ್ಸ್ಟ್ರಾ ರೂಮ್ ಕೂಡ ಕಟ್ಟಿಸ್ತಾ ಇದ್ದೀವಲ್ವ, ಅದಕ್ಕೋಸ್ಕರ. ಮತ್ತು ಬಾತ್ರೂಮ್ಸ್ಗೆಲ್ಲ ಡೋರ್ ಇರಲಿಲ್ಲ ಆ್ಯಂಡ್ ಚೆನ್ನಾಗಿರೋ ಡೋರ್ಗಳನ್ನ ಪರ್ಚೇಸ್ ಮಾಡೋಣ ಅಂತ ಈ ಶಾಪಿಗೆ ಬಂದೀವಿ. ಇದು ಬಂದುಬಿಟ್ಟು ಶಾಪ್ ಹೆಸರು ಬಂದುಬಿಟ್ಟು Bengaluru doors and good wood doors ಅಂತ. ಬಟ್ ಬ ಡೋರ್ಸ್ ಮಾತ್ರ ತುಂಬ ವೆರೈಟಿ ಇದ್ದಾವೆ, ನೋಡ್ತಾ ಇರ್ಬೋದು. ನಾವಿಲ್ಲಿ ಬಾತ್ರೂಮ್ಗೆ ಮತ್ತು ಟಾಯ್ಲೆಟ್ ರೂಮ್ಗೆ ಸೆಟ್ ಆಗೋ ಥರ ಡೋರ್ಗಳನ್ನ ನೋಡ್ತಾ ಇದ್ದೀವಿ. ಆ್ಯಂಡ್ ನಾನು ಈ ಒಂದು ಡೋರ್ನ ನೋಡಿದ್ದೀನಿ, ಮತ್ತು ಹಾಗೆ ಇನ್ನೊಂದು ವೈಟ್ ಕಲರ್ದೊಂದು ನೋಡಿದೆ, ಚೆನ್ನಾಗಿದೆ. ಆ್ಯಂಡ್ ನಾವು ಇಲ್ಲಿ ನೋಡ್ತಾ ಇರೋದು ನಮ್ಮ ಬಜೆಟ್ಟಿಗೆ ತಕ್ಕಂತೆ ನೋಡ್ತಾ ಇದ್ದೀವಿ ಅಂತ ಏನು ದೊಡ್ಡ ರೇಟಿಂದ ಏನಿಲ್ಲ, ಮೀಡಿಯಮ್ ರೇಟಲ್ಲಿ ಬಟ್ ಕ್ವಾಲಿಟಿ ಚೆನ್ನಾಗಿರೋದನ್ನ ನೋಡ್ತಾ ಇದ್ದೀವಿ. ಪರವಾಗಿಲ್ಲ, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಪ್ರಿಂಟಿಂಗ್ ಇರೋದನ್ನೇ ನೋಡೋಣ ಅಂತ ಈ ಥರ ಚಾಯ್ಸ್ ಮಾಡಿದ್ದೀನಿ. ಬಜೆಟ್ ಕೂಡ ಲಿಮಿಟೆಡ್ಡು. ಆ್ಯಂಡ್ ಈಗ ನಾನು ಇವೆರಡು ಡೋರ್ಗಳನ್ನ ಬಾತ್ರೂಮ್ಗೆ ಮತ್ತು ಟಾಯ್ಲೆಟ್ ರೂಮ್ಗೆ ಸ ನೋಡಿದ್ದೀನಿ, ಓಕೆ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಮತ್ತೆ ಮೇನ್ ಡೋರು ಮತ್ತು ನಮಗೆ ರೂಮಿಗೆ ಬೇಕಾಗಿರುವಂಥ ಡೋರ್ನ ನೋಡೋಣ ಅಂತ ಹೋಗ್ತಿದ್ದೀವಿ. ನೋಡ್ರಿ ಹೇಗಾಗುತ್ತೋ ಗೊತ್ತಿಲ್ಲ, ಮತ್ತು ದೇವ್ರ ಮನೆಗೂ ಕೂಡ ನಾವು ನೋಡ್ತಿದ್ದೀವಿ. ನೋಡಿ, ಇದು ಮೇನ್ ಡೋರ್ ಅವ್ರು ತೋರಿಸ್ತಾ ಇರೋವಂಥದ್ದು. ಆ್ಯಂಡ್ ನಾನು ಇಲ್ಲಿ ತೋರಿಸೋ ಟೀ ಕುಡ್ ಥರ ಕಲರ್ ಬಂದಿದೆಯಲ್ಲ, ಇದು ನಾನು ಕಾಫಿ ಕಲರ್ದು ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ನೋಡೋಣ, ಯಾಕಂದರೆ ರೀಸ್ನಬಲ್ ಪ್ರೈಸಲ್ಲಿ ನೋಡಬೇಕು ಅನ್ನೋದು ನಮ್ಮದು ಒಂದು ಇತ್ತು, ಅದೊಂದು ಇದ್ರ ಮೇಲೇ ನಾನು ಹೋಗಿದ್ವಿ. ನೋಡ್ಬೋದು, ತುಂಬ ವೆರೈಟಿ ಡೋರ್ಗಳನ್ನ ತೋರಿಸಿದ್ರು. ಆ್ಯಂಡ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಲ್ಯಾಮಿನೇಷನ್ ಆಗಿರೋ ಡೋರ್ಗಳನ್ನ ಕೂಡ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವೆಲ್ಲ ಲ್ಯಾಮಿನೇಷನ್ ಆಗಿರುವಂಥ ಡೋರ್ಗಳು, ವಾಟರ್ ಪ್ರೂಫು. ಆ್ಯಂಡ್ ತುಂಬ ಚೆನ್ನಾಗಿತ್ತು, ನಮಗೂ ತುಂಬ ಇಷ್ಟ ಅದು. ಬಟ್ ಬಜೆಟ್ಟಿಂದು <laughs> ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನೇನಿಲ್ಲ, ಬಜೆಟ್ ಫ್ರೆಂಡ್ಲಿಯಾಗಿ ನೋಡಿದ್ದೀನಿ. ಆ್ಯಂಡ್ ನಮಗೆ ಯಾರು ಏನೋ ಮಾಡ್ತಾರಂತ ನಾವು ಅದನ್ನು ಮಾಡೋಕ್ಕೋಗಲ್ಲ, ನಮ್ಮ ಬಜೆಟ್ ಎಷ್ಟಿದೆಯೋ ಅಷ್ಟ್ರ ಮೇಲೆ ನಾನು ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನಾನು ರೂಮ್ಗೆ ಡೋರ್ನ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ, ಯಾಕಂದರೆ ಸ್ವಲ್ಪ ಬಜೆಟ್ದು ಪ್ರಾಬ್ಲಮ್ ಆಯಿತು. ಮನೆಯಲ್ಲೇ ಇರೋವಂಥ ಪ್ಲೇವುಡ್ನ ಬಳಸಿಬಿಟ್ಟು ಮಾಡೋಣ ಅಂತ ಇವಾಗೇನಿಲ್ಲ, ಬರೀ ನಾಲ್ಕು ಡೋರ್ಗಳನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಕೊನೆಯದಾಗಿ ಉಳಿದಿರೋ ಅಂಥದ್ದು ದೇವ್ರ ಮನೆಗೆ ಮತ್ತು ಬೇಕಾಗಿರೋಂಥ ಡೋರ್ಗಳನ್ನ ನೋಡ್ತಾ ಇದ್ದೀವಿ. ನೋಡ್ತಿರ್ಬೋದು, ಇದೆಲ್ಲನೂ ಮೇನ್ ಡೋರ್ಗೆ ಮತ್ತು ಹಾಲಿಗೆ ಹಾಕುವಂಥ ಡೋರ್ಗಳು. ಅವ್ರಿಗೆ ಕೇಳಿದ್ವಿ, ಒಂದೊಂದೇ ತೋರಿಸ್ತಾ ಇದ್ದಾರೆ ಅವರು. ವೀಡಿಯೋ ಮಾಡ್ಕೊಳ್ಳಿ ತೊಂದರೆ ಇಲ್ಲ ಅಂತ ಹೇಳಿದ ಮೇಲೆ ನಾನು ವೀಡಿಯೋ ಮಾಡಿದ್ದೀನಿ. ಅದಕ್ಕಾಗಲಿ ಹೋಗುವಂಥ ವೀಡಿಯೋನ ನಾನು ಮಾಡಲೇ ಇಲ್ಲ. ಇದು ಶಾಂತಿ ಟಾಕೀಸ್ ಹತ್ರ ಬರುತ್ತೆ ಶಾಪು, ಬೆಂಗಳೂರು ಡೋರ್ಸ್ ಅಂತ.
ಒಂದೇ ಶಾಪಲ್ಲೇ ಎಲ್ಲ ಥರದ್ದು ತೋರಿಸ್ತಾರೆ ಅವರು. ಸ್ಟ್ಯಾಂಡಿಂದ ಬಾತ್ರೂಮಲ್ಲಿ ಹಾಕುವಂಥ ಸ್ಟ್ಯಾಂಡು ಮತ್ತು ಹ್ಯಾಂಗಿಂಗ್ಸು ಮತ್ತು ಗ್ಲಾಸಿನ ಐಟಮ್ಸ್ ಕೂಡ ಅಲ್ಲಿ ಇಟ್ಟಿದ್ದರು. ನಾವು ಅದನ್ನು ಕೂಡ ನೋಡಿದ್ವಿ. ಅಂದರೆ ಬಾತ್ರೂಮ್ಗೆ ಗಾಜಿಂದ ಏನಾದರೂ ಶೆಲ್ಫ್ ಬೇಕು ಅಥವಾ ಕ್ಲೋಸರ್ ಬೇಕು ಅಂದರೂ ಕೂಡ ಅಲ್ಲಿ ಇತ್ತು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ವೆರೈಟಿ ಡೋರ್ಗಳನ್ನ ನೋಡೋಣ ಅಂತ ಬಂದಿದ್ದೀವಿ. ವಿಡಿಯೋ ಸಂಬಂಧನೇ ಪಾಪ ವಿಡಿಯೋ ಮಾಡ್ಕೊಳ್ಳೋಕೆ ಅಲೋ ಮಾಡಿದ್ರು ಅವರು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಡೋರ್ಗಳಂತೂ ತುಂಬಾ ಸಖತ್ತಾಗಿತ್ತು. ಬಟ್ ನನಗೆ ಅದನ್ನ <laughs> ಒಂದೊಂದೇ ತೋರಿಸೋಷ್ಟು ಟೈಮ್ ಕೂಡ ಇರಲಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಜಾಸ್ತಿ ವಿಡಿಯೋ ಮಾಡಲಿಲ್ಲ. ನೋಡಿ, ಒಂದು ಡೋರ್ ತೊಗೊಳೋದಕ್ಕೆ ನಾವು ಬಂದೀವಿ, ನಾಲ್ಕು ಜನ ಬಂದಿದ್ದೀವಿ ನೋಡಿ.
ಗಂಟೆ ಕಟ್ಟಿಂಗ್ ಬೇಡ ಅಂದ್ರೆ ಎರಡು ಸಾವಿರದ ಒಂಬೈನೂರು.
ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮನೆಯವರು ಹಾಗೆ ನಮ್ಮ ಪಾಪ ಬಂದಿದ್ದಾರೆ, ನಾವು ಬಂದಿದ್ದೀವಿ.
ನೀ ಕೇಳು, ನನಗೆ ಗೊತ್ತಾಗಲ್ಲ. ಅವ್ರು ಮಾತಾಡ್ತಾರೆ, ಅವ್ರಿಗೆ ಮಾತಾಡಕ್ ಬರಲ್ಲ ಅಂತ ನಿನಗೆ ಹೇಳಿದೀನಿ, ನೀ ನನ್ನೇ ಕೇಳಂತೀಯಲ್ಲ.
ಇಲ್ಲಿ ನೋಡಿ, ನಾವು ಈ ದೇವ್ರ ಮನೆಗೆ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಬಾಗಿಲು. ಒಂದು ಬಾಗಿಲಲ್ಲಿ ಗಣೇಶ ಇದ್ದಾನೆ, ಒಂದು ಬಾಗಿಲ ಮೇಲೆ ಲಕ್ಷ್ಮಿ ಇದ್ದಾಳೆ. ಅದು ತುಂಬ ಇಷ್ಟ ಆಯಿತು ನಮಗೆ, ಅದಕ್ಕೋಸ್ಕರ. ಮತ್ತು ಅವರು ಕೇಳಿದರು ನಮಗೆ ಡೋರ್ಗಳಿಗೆ ಗಂಟೆ ಎಲ್ಲ ಹಾಕೋದಕ್ಕೆ ಬೇಕು, ಹಾಕಿಸೋ ಥರ ಅದನ್ನ ಹೋಲ್ ಮಾಡಿ ರೆಡಿ ಮಾಡ್ಸೋಣ ಅಂತ ಕೇಳಿದ್ರು ಗಂಟೆ ಹೋಲ್ನ.
ಹಾ.
ನಾವು ಆಯಿತು ಮಾಡಿ ಅಂತ ಹೇಳಿದ್ವಿ. ಅದು ಎಕ್ಸ್ಟ್ರಾ ಪೇಮೆಂಟ್ ಅಂತ ಮುಂಚೆನೇ ಹೇಳಿದ್ರು ಅವರು. ಆಯಿತು ಓಕೆ ಮಾಡಿಸ್ಕೊಡಿ ಕೊಡ್ತೀವಿ ಅಂತ ಹೇಳಿದ್ವಿ.
ಹ್ಮ್ ಕೇಳ್ರಿ ಅದೊಂದು ಇಲ್ಲೇ ಬಂದಿದ್ದು.
ಸೊ ಹಂಗಾಗಿ ದೇವ್ರ ಮನೆಗೆ ಮೇಲ್ಗಡೆ ಮೂರು ಮೂರು ಆರು ಗಂಟೆನ ಹಾಕಿಸೋ ಅಂತ ಒಂದು ಪ್ಲ್ಯಾನ್ನ ಮಾಡಿದ್ವಿ. ಆ್ಯಂಡ್ ಡೋರ್ಗಳಿಗೆ ಬೇಕಾದಂಥ ಹಿಡಿಕಿ ಮತ್ತು ಚಿಲಕ ಮತ್ತು ಲಾಕರ್ ಎಲ್ಲನೂ ನಾವು ಇಲ್ಲೇ ಪರ್ಚೇಸ್ ಮಾಡಿದ್ವಿ. ನೋಡ್ತಿರ್ಬೋದು ನೋಡಿ, ನಮ್ಮ ಮನೆಯವರು ನಾವು ವಿಡಿಯೋ ಮಾಡೋದನ್ನು ಬಿಟ್ಟು ಅವ್ರು ನಂದೇ ವಿಡಿಯೋ ಮಾಡ್ತಿದ್ದಾರೆ. ನೋಡ್ತಿರ್ಬೋದು ನೀವು, ನಾನಿಲ್ಲಿ ಎಲ್ಲದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಿಜ ಹೇಳಬೇಕಂದ್ರೆ ಮನೆಯಲ್ಲಿ ನಾವೇ ತಾನೇ ಇರೋರು, ನಮ್ಗೆ ಯಾವ ರೀತಿ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋ ಅಂತ ಚಾಯ್ಸ್ನ ನಮ್ಮ ಮನೆಯವ್ರು ನನಗೇನೆ ಕೊಟ್ಟಿದ್ದರು. ಸೊ ಅದಕ್ಕೋಸ್ಕರ ಈ ಮನೆಗೆ ಪ್ರತಿಯೊಂದನ್ನು ನಾನೇ ಚಾಯ್ಸ್ ಮಾಡಿದ್ದೀನಿ. ಡೋರ್ಸ್ ಆಗಲಿ ಮತ್ತು ಚಿಲ್ಕ ಆಗಲಿ ಲಾಕರ್ ಆಗಲಿ ಪ್ರತಿ ಕಲರ್ ಆಗಲಿ ಪ್ರತಿಯೊಂದನ್ನು ನಾನೇ ಚಾಯ್ಸ್ ಮಾಡಿದ್ದೀನಿ. ಸೊ ಇವಾಗ ನಾವೆಲ್ಲ ಶಾಪ್ನ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇದು ನೆಕ್ಸ್ಟ್ ಡೇ ವಿಡಿಯೋ. ನಾವು ಶಾಪಿಂಗೆಲ್ಲ ಮುಗಿಸ್ಕೊಂಬರೋಷ್ಟಿಗೆ ತುಂಬಾ ಲೇಟ್ ಆಗಿತ್ತು ಸಾಯಂಕಾಲ. ಅದಕ್ಕೋಸ್ಕರ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಆಲ್ರೆಡಿ ದೇವ್ರ ಮನೆನ ಕಟ್ಟಿದ್ರು ಅವರು. ಸೊ ನೋಡ್ತಾ ಇರ್ಬೋದು, ಇದು ಬೆಳಗಿನ ವಿಡಿಯೋ. ಆ್ಯಂಡ್ ಇವಾಗ ದೇವ್ರ ಮನೆ ಕೂಡ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದರು. ನಾವಿಲ್ಲಿ ಜಗಲಿ ಕಟ್ಟೆಗೋಸ್ಕರ ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ವಿಡಿಯೋ ಮತ್ತೆ ಹಾಕ್ತೀನಿ. ಆ್ಯಂಡ್ ಅಲ್ಲಿವರೆಗೂ ಟೇಕ್ ಕೇರ್. ಆ್ಯಂಡ್ ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.